ಸಿದ್ಧಿಗಣಪತಿಗೆರಗಿ ಶಾರದೆಗೆ ತಲೆಬಾಗಿ ಮುದ್ದು ಸರಸ್ವತಿಗೆ ನಮಿಸುತ್ತ ನಮಿಸುತ್ತ ಹರುಷದಿ ಗೋಪೂಜೆ ಪದವನ್ನೇ ವರಿವೇನಾ. ಕಾರ್ತೀಕ ಶುದ್ಧ ಪಾಡ್ಯ ಸ್ವಾತಿಯ ನಕ್ಷತ್ರ ಶ್ರೇಷ್ಠವಾಗಿರುವ ದಿನವೆಂದು ದಿನವೆಂದು ತಾ ತಿಳಿದು ಗೋಪೂಜೆ ಮಾಡ್ವಲಿಕೆ ಅಣಿಯಾದ. ಉದಯದಲ್ಲಿ ನಾರಿಯರು ಉದಕವನೇ ಕಾಯಿಸಿ ಅರಿಶಿನೆಣ್ಣೆಯನೇ ಮೈಗುಜ್ಜಿ ಮೈಗುಜ್ಜಿ ಸ್ನಾನವ ಮಾಡಿ ಗೋವಿಗಡುಗೆಯನೇ ಸವಿಯಲು ಕಡಗ ಕಂಕಣವಿಟ್ಟು ಹಣೆಯೋಳ್ ಕುಂಕುಮವಿಟ್ಟು ಪಟ್ಟೆಯ ಸೀರೆ ನೆರಿದುಟ್ಟು ನೆರಿದುಟ್ಟು ನಾರಿಯರು ಗೋವಿಗಡುಗೆಯನೇ ಸವಿಯಲು. ಸಿದ್ದೆಯಲಿ ಅಳೆಯದೆ ಹುಟ್ಟಿನಲಿ ತೊಳೆಸದೆ ನೆಟ್ಟಕ್ಕಿ ಚರುವ ಅಣಿ ಮಾಡಿ ಅಣಿ ಮಾಡಿ ನಾರಿಯರು ಅಕ್ಕ ಗೋವ ಕಂಗುಣಲೆಂದು ಸಣ್ಣನೆ ಅಕ್ಕಿಗೆ ಅರಿಶಿನ ಜೀರಿಗೆ ಬೆರೆಸಿ ನುಣ್ಣನೆ ಬೀಸಿ ಹದ ಮಾಡಿ ಹದ ಮಾಡಿ ತೆಳ್ಳೆ ಬೆರೆದು ಅಕ್ಕ ಗೋವ ಕಂಗುಣಲೆಂದು ದಂಡೆಯ ಬುಟ್ಟಿಗೆ ಕೆಮ್ಮಣ್ಣು ಶೇಡಿ ಪಟ್ಟೆ ಚಂದದಲ್ಲಿ ಬಳಿದು ಹರುಷದಿ ಹರುಷದಿ ನಾರಿಯರು ಬುಟ್ಟಿ ಶೃಂಗಾರ ನಡೆಸಿದ. ದಂಡೆ ಬುಟ್ಟಿಯ ತಂದು ದೇವರ ಮುಂದಿಟ್ಟು ಗಂಧಾಕ್ಷತೆ ಪುಷ್ಪ ಇರಿಸುತ್ತ ಏರಿಸಿ ಪೂಜೆಯ ಮಾಡಿ ಮಂಗಳಾರತಿಯ ಬೆಳಗಿದ. ಮುತ್ತಿನ ಹರಿವಾಣದಿ ಗಂಧಾಕ್ಷತೆ ಇರಿಸಿ ಸಿಂಗಾರ ಪಚ್ಚೆ ತೆನೆಗಳ ತೆನೆ ಅಡಿಕೆ ಬಿಳಿ ಎಲೆಯ ಗೋಪೂಜೆಗೆಂದೇ ಅಣಿ ಮಾಡಿ ಪೂಜೆ ಬಟ್ಟಲ ಹಿಡಿದು ಮುಂದೆ ದೀಪವ ಹಿಡಿದು ದಂಡೆಯ ಬುಟ್ಟಿ ಸಹಿತಲೆ ಸಹಿತಲೆ ಅಪ್ಪಯ್ಯ ಗೋಪೂಜೆಗೆಂದೇ ಹೊರಟನೆ. ಗೋವುಗಳಿಗೆಲ್ಲ ಬೂರೆ ನೀರನೆ ಬಳಿದು ಬೆಚ್ಚದಿರಿ ಎಂದೇ ನುಡಿಯುತ್ತ ನುಡಿಯುತ್ತಾನಂದದಿ ಶೃಂಗಾರ ಮಾಡ ತೊಡಗಿದ. ಕೆಮ್ಮಣ್ಣು ಶೇಡಿಯ ನೆನೆಸಿದ ಬಟ್ಟಲೊಳದ್ದಿ ಸಿದ್ದೆಯೊಳು ಮುದ್ರೆ ಬಸವಗೆ ಬಸವಗೆ ಪಶುತಾಯಿಗೆ ಮುದ್ರೆಯ ನೀಟ್ಟು ನಲಿದಾರು. ಜೋಡು ದಾಬುಗಳಿಂದ ಗೊಂಡೆ ಗೆಜ್ಜೆಗಳಿಂದ ಚಂದುಳ್ಳ ಅಡಿಕೆ ಸರಗಳ ಸರಗಳ ಕಟ್ಟಿ ಶೃಂಗರಿಸಿ ಗೋಪೂಜೆ ಮಾಡ ತೊಡಗಿದ.
ಗಂಧ ಚಂದನದಿಂದ ಸಿಂಗಾರ ಪಚ್ಚೆತೆನೆ ಗೋಗಳಿಗೇರಿಸಿ ನಲಿಯುತ್ತ ನಲಿಯುತ್ತ ಗೋಮಾತೆಗೆ ಧೂಪದಾರತಿಯ ಬೆಳಗೀರೆ. ಇಂದು ಮುಖಿಯರು ಬೇಗ ತಂದು ಗೋಗ್ರಾಸವ ಗೋಗಳಿಗೆಲ್ಲ ತಿನಿಸುತ್ತ ತಿನಿಸಿ ಕೈ ಮುಗಿಯುತ್ತ ಮಂಗಳಾರತಿಯ ಬೆಳಗೀರೆ. ಮಂಗಳಾರತಿ ಮಾಡಿ ಅಂಗಕ್ವಂದನೆ ಮಾಡಿ ಎಂದಿಗೂ ನಮ್ಮ ಸಲಹೆಂದು ಸಲಹೆಂದು ಗೋಮಾತೆಗೆ ನಮಿಸಿದರಿಂದು ಮುದದೋಳು.